ಬಸವಣ್ಣನವರನ್ನ ಸ್ಮರಿಸಿ, ಅನುಭವ ಮಂಟಪದ ಶಿಲ್ಪಿ, ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಸದ್ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನ ಸ್ಮರಿಸಿ, ಎಲ್ಲ ಅಂತರಂಗದ ಶಕ್ತಿ ಮಾತೃಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಇಂದಿನ ದಿವಸ ಸಗರನಾಡು ಸೇವಾ ಪ್ರತಿಷ್ಠಾನ ಸುರ್ಪೂರ್ ದಶಮಾನೋತ್ಸವ ಸಂಭ್ರಮ ಸಗರನಾಡು ಸಾಂಸ್ಕೃತಿಕ ಉತ್ಸವದ ಪಾವನ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ನಮ್ಮೆಲ್ಲ ಯುವ ಮಠಾಧೀಶರಿಗೆ ಒಂದು ಸ್ಫೂರ್ತಿ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಸಿದ್ಧ ತೋಂಟೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೂ ಹಾಗೂ ನಮ್ಮವರೇ ಆಗಿರ್ತಕ್ಕಂಥ ಗುರುಮಠಕಲದ ಪರಮ ಪೂಜ್ಯರ ಶ್ರೀಚರಣಕ್ಕೂ ಹಾಗೂ ದೇವಪುರದ ಪೂಜ್ಯರಿಗೂ ಹಾಗೂ ಎಲ್ಲ ಪರಮ ಪೂಜ್ಯರ ಶ್ರೀಚರಣಕ್ಕೂ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರಿಗೂ ತಮ್ಮೆಲ್ಲರಿಗೂ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ನಿಜಕ್ಕೂ ಬಹುತೇಕ ಬಹಳಷ್ಟು ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಿದ್ದೀನಿ. ಆದರೆ ಈ ಸಮಾನೋತ್ಸವ ಸಂಭ್ರಮ ಬಹುತೇಕ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು ನಾವು ಪ್ರಕಾಶ್ ಅಂಗಡಿಯವ್ರದಿಂದ ನಾವೆಲ್ಲರೂ ಕಲಿಬೇಕು. ಅಷ್ಟು ಅಚ್ಚುಕಟ್ಟು, ಶಿಸ್ತು, ಎಲ್ಲರನ್ನ ಕೂಡ್ಸೋದಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಇದು ಬಹಳ ಕಷ್ಟದ ಕೆಲಸ. ಈ ಕಡೆ ಸಾಹಿತ್ಯ, ಸಂಗೀತ, ಕಲೆ ಎಲ್ಲರನ್ನ ಕೂಡಿಸಿ ಮತ್ತೆ ಪೂಜ್ಯರನ್ನ, ಸಾಧಕರನ್ನ, ಸಾಧನೆ ಮಾಡಿದವರನ್ನ ಗೌರವಿಸೋದಲ್ಲ, ನಿಜಕ್ಕೂ ಇದು ಎಲ್ಲರಿಗೂ ಒಂದು ಆದರ್ಶ ಕಾರ್ಯ ನಮ್ಮ ಪ್ರಕಾಶ್ ಅಂಗಡಿಯವರು ಮಾಡಿದ್ದಾರೆ. ನಿಜಕ್ಕೂ ಇದು ಜೀವನ ಅಂತಕ್ಕಂಥದ್ದು ಭಗವಂತ ಕೊಟ್ಟಂತ ಅದ್ಭುತ ಕಾಣಿಕೆ ಇದೆ. ಇದನ್ನ ಯಾವ ರೀತಿ ನಾವು ಬಳ ಬಳಸ್ಕೋತೀವಿ ಅದನ್ನ ನಾವು ಏನಾದ್ರೂ ಕೊಡ್ಲಿಕ್ಕೆ ಸಾಧ್ಯ ಇದೆ. ಈ ಭೂಮಂಡಲದಲ್ಲಿ ಎಂತೆಂಥವ್ರು ಚಲೋ ಚಲೋ ಸಾಧನೆ ಮಾಡ್ಯಾರ. ಈಗ ಬಸವಣ್ಣವರು ಎದಕ್ಕ ಮಹತ್ವ ಕೊಟ್ಟರು, ಎದೆದಕ್ಕೋ ಅಂತಕ್ಕಂಥದ್ದಲ್ಲ. ಬಸವಣ್ಣವರು ಬಹಳ ಮಹತ್ವ ಕೊಟ್ಟಿದ್ ಎದಕ್ಕಂತಂದ್ರ ಬಹುತೇಕ ಗುಡಿ ಗುಂಡಾರ ಎದಕ್ಕೋ ದೇವಾಲಯ ಅಂತ ಕರೆದಿಲ್ಲ. ಬಸವಣ್ಣವರು ಗುಡಿ ಗುಂಡಾರ್ಕ್ಕಿಂತ ಚೈತನ್ಯಕ್ಕೆ ಬಹಳ ಮಹತ್ವ ಕೊಟ್ಟರು. ಅವ್ರು ಹೇಳ್ತಾರೆ, ದೇಹವೇ ದೇಗುಲ ಅಂತಾರೆ. ಅಂದ್ರೆ ನಿಜವಾದ ದೇಗುಲ ಅಂತಂದ್ರೆ ಮನುಷ್ಯನ ಒಂದು ಶರೀರನೇ. ಯಾಕಂದ್ರೆ ಈ ಈ ಶರೀರದಲ್ಲಿ ಎಂತೆಂಥ ಶಕ್ತಿ ಇದೆ. ಈ ನಾಡಿಗಾಗಿ, ಈ ರಾಷ್ಟ್ರಕ್ಕಾಗಿ ಎಂತೆಂಥವ್ರು ಬೆಳಕನ್ನ ಚೆಲ್ಲರು. ಇದೇ ಕೈದಿಂದ ಬದಾಮಿ, ಐಹೊಳೆ, ಪಟ್ಟದಕಲ್ಲು ಶಿಲ್ಪಿಕಾರ ಎಷ್ಟು ಚಲೋ ಚಲೋ ಇವತ್ತು ನಾಡಲ್ಲ, ರಾಷ್ಟ್ರ ಅಲ್ಲ, ಅಂತಾರಾಷ್ಟ್ರ ಮಟ್ಟದವರು ಇಲ್ಲಿ ಬಂದು ನೋಡಂಗ ಆ ಶಿಲ್ಪಿಕಾರರು ಮಾಡಿದ್ದಾರೆ. ಒಬ್ಬ ತಾಯಿಗೆ ಯಾರೋ ಪ್ರಶ್ನೆ ಕೇಳಿದ್ರಂತೆ, ನೀನು ಬಂಜಿ ಇದ್ದಿ, ಇಂಥ ಒಳ್ಳೊಳ್ಳೆ ಕಾರ್ಯಕ್ಕೆ ನೀ ಬರಬಾರ್ದು, ಯಾಕಂದ್ರೆ ನಿನಗೆ ಮಕ್ಕಳೇ ಇಲ್ಲ. ಆ ತಾಯಿ ಹೇಳ್ತಾಳೆ, ನನ್ನ ಮಕ್ಕಳು ಎಷ್ಟವ ಅನ್ನೋದು ನಾ ತೋರಿಸ್ತೀನಿ ಅಂತ ಹೇಳಿ ಹೈವೇ ಮ್ಯಾಗ ಕರ್ಕೊಂಡು ಹೋಗ್ತಾಳೆ. ಸಾಲಾಗಿ ನಡೆಸಿರ್ತಕ್ಕಂಥ ಆ ತಾಯಿ ಹೇಳ್ತಾಳೆ, ಈ ಸಾವಿರ ಗಿಡದ ತಾಯಿ ನಾನು. ಅವ್ರು ಹೇಳಿದವಳೆ ಸಾಲು ಮರದ ತಿಮ್ಮಕ್ಕ. ಅವ್ರು ಹೇಳ್ತಾರೆ, ಈ ಶರೀರದಲ್ಲಿ ಎಂತ ಅದ್ಭುತ ಇದೆ, ಎರಡೂ ಕಣ್ಣು ಇರದಿದ್ರು ಲಕ್ಷಾಂತರ ಲಕ್ಷಾಂತರ ಜನರಿಗೆ ಸಂಗೀತವನ್ನ ಕೊಟ್ಟಿರ್ತಕ್ಕಂಥ ಪುಟ್ಟರಾಜ್ ಗವಾಯಿಗಳು, ಪಂಚಾಕ್ಷರಿ ಗವಾಯಿಗಳು. ಅಂದ್ರೆ ಈ ಶರೀರ ದೇವ್ರು ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಚಲೋ ಅದ, ಇದರಿಂದ ಏನ್ ಬೇಕದು ಸಾಧಿಸಬಹುದು ಅಲ್ಲಿಕ್ಕೆ ಇಂಥವು ಅನೇಕ ಉದಾಹರಣೆಗಳಿವೆ. ಹೀಗಾಗಿ ಈ ಶರೀರನ್ನ ನಾವು ಪ್ರೀತಿಸಬೇಕು. ಈ ಶರೀರನ್ನ ಅತ್ಯಂತ ಗೌರವದಿಂದ ನಾವು ಇದನ್ನ ಸರಿಯಾಗಿ ಸದ್ಬಳಕೆ ಮಾಡ್ಕೋಬೇಕು. ದೇವರಿಗೆ ಏನು ಪ್ರಿಯ, ಏನಾದರೂ ಕೊಡ್ತಕ್ಕಂಥದ್ದು, ಒಳ್ಳೇದು ಒಳ್ಳೇದು ಕೊಡ್ತಕ್ಕಂಥದ್ದು. ಈ ಭೂಮಂಡಲದಾಗ ಒಂದು ಸಾರಿ ಭಗವಂತ ಬಂದ, ಬಂದು.